ಕನ್ನಡ ಪರ ಸಂಘಟನೆಗಳ ಪ್ರಮುಖರಿಗೆ ದಾಂಡೇಲಿಯ ಮಾಸ್ಕೇರಿ ಸಂಸ್ಥೆಯಿಂದ ಕನ್ನಡದ ಆರಾಧಕರು ಪ್ರಶಸ್ತಿ ಪ್ರದಾನ. ತಮ್ಮದೇ ಆದ ರೀತಿಯಲ್ಲಿ ಕನ್ನಡ ನಾಡು, ನುಡಿ, ನೆಲ, ಜಲದ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಕನ್ನಡ ಪರ ಸಂಘಟನೆಯ ಪ್ರಮುಖರಿಗೆ ದಾಂಡೇಲಿಯ ಮಾಸ್ಕೇರಿ ಸಾಹಿತ್ಯಾರಾಧನಾ ಸಂಸ್ಥೆ ಮತ್ತು ಶಿರಸಿಯ ಸಾಹಿತ್ಯ ಸಂಚಲನ ಸಂಸ್ಥೆಯ ಸಂಯುಕ್ತ ಆಶ್ರಯದಡಿ ರಾಜ್ಯೋತ್ಸವದ ಪ್ರಯುಕ್ತ ಮಾಸ್ಕೇರಿ ಸಾಹಿತ್ಯ ಭವನದಲ್ಲಿ ಕನ್ನಡದ ಆರಾಧಕರು ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ಜಯ ಕರ್ನಾಟಕ ಸಂಘಟನೆಯ ಸುದರ್ಶನ್ ಆರ್ಸಿ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ ಪ್ರವೀಣ್ ಕೊಠಾರಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಪರಮೇಶ್ವರಿ ಗೊಂಡ, ರೇಷ್ಮಾ ಪ್ರದೀಪ್ ಶೆಟ್ಟಿ, ಕಿತ್ತೂರು ಕರ್ನಾಟಕ ಸೇನೆಯ ಸಾದಿಕ್ ಮುಲ್ಲಾ, ಆಯಿಷಾ ಮುಕಾಶಿ, ಅಟಲ್ ಅಭಿಮಾನಿ ಸಂಘಟನೆಯ ಅಧ್ಯಕ್ಷರಾದ ವಿಷ್ಣು ನಾಯರ್ ಮತ್ತು ಹಳ್ಳಿಗಾಡಿನ ಗಾಯಕಿ ಲಕ್ಷ್ಮೀ ಎಸ್ ಸಿಂಗಾಡಿ ಇವರ ಕನ್ನಡ ನಾಡು ನುಡಿ ಸೇವೆಗೆ ಕನ್ನಡದ ಆರಾಧಕರು ಎಂದು ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾಸ್ಕೇರಿ ಸಾಹಿತ್ಯಾರಾಧನಾ ಸಂಸ್ಥೆಯ ಪ್ರವರ್ತಕರು ಹಾಗೂ ನಾಡಿನ ಹಿರಿಯ ಸಾಹಿತಿ ಮಾಸ್ಕೇರಿ ಎಂ ಕೆ ನಾಯಕ ಅವರು ಮಾತನಾಡಿ, ಕನ್ನಡ ಭಾಷೆಯ ಸೇವೆಯಲ್ಲಿ ತೊಡಗಿಸಿಕೊಂಡ ಪ್ರಶಸ್ತಿ ವಿಜೇತರ ಕಾರ್ಯ ಅಪೂರ್ವವಾಗಿದೆ ಮತ್ತು ಅಭಿನಂದನೀಯವಾಗಿದೆ. ಕನ್ನಡಕ್ಕಾಗಿ ನಿಸ್ವಾರ್ಥ ಮನಸ್ಸಿನಿಂದ ಹಾಗೂ ಅತ್ಯಂತ ಬದ್ಧತೆಯಿಂದ ಸೇವೆ ಮಾಡುವ ಮೂಲಕ ಕನ್ನಡದ ಆರಾಧಕರಾಗಿ ಈ ಪ್ರಶಸ್ತಿಯನ್ನು ನಮ್ಮ ಸಂಸ್ಥೆಯಿಂದ ನೀಡಲು ಅಭಿಮಾನ ಎನಿಸುತ್ತದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ದಾಂಡೇಲಿಯ ಪತ್ರಕರ್ತರಾದ ರಾಜೇಶ್ ತಳೇಕರ್ ಅವರು, ನಾ ಕಂಡಂತೆ ಕ್ರಿಯಾಶೀಲವಾಗಿರುವ ಕನ್ನಡಪರ ಸಂಘಟನೆಗಳ ಪ್ರಮುಖರನ್ನೆಲ್ಲ ಒಂದೇ ವೇದಿಕೆಗೆ ತಂದು ಸನ್ಮಾನಿಸುತ್ತಿರುವುದನ್ನು ಇದೇ ಪ್ರಥಮ ಬಾರಿಗೆ ನೋಡುತ್ತಿದ್ದೇನೆ. ಇಂತಹ ಸಾಮಾಜಿಕ ಕಾರ್ಯ ಮಾಸ್ಕೇರಿಯವರಿಂದ ಮಾತ್ರ ಸಾಧ್ಯ. ಯಾರಲ್ಲಿಯೂ ಕೈಯೊಡ್ಡದೆ ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಎಲೆಮರೆಯ ಕಾಯಿಯಂತಿರುವ ಸಾವಿರಾರು ಜನರನ್ನು ಗುರುತಿಸಿ ಫಲಾಪೇಕ್ಷೆ ಇಲ್ಲದೆ ಸನ್ಮಾನಿಸಿರುವುದು ದೊಡ್ಡ ಸಾಧನೆಯೇ ಸರಿ. ಭಗವಂತನು ಮಾಸ್ಕೇರಿ ಎಂ ಕೆ ನಾಯಕ್ ಅವರಿಗೆ ಆಯುಷ್ಯ ಆರೋಗ್ಯವನ್ನು ನೀಡಿ ಇನ್ನಷ್ಟು ಸಾಹಿತ್ಯ ಸಾಂಸ್ಕೃತಿಕ ಸೇವೆಯನ್ನು ಸಲ್ಲಿಸಲು ಅವಕಾಶವನ್ನು ದಯಪಾಲಿಸಲಿ ಎಂದು ಹಾರೈಸಿದರು. ಸುದರ್ಶನ್ ಆರ್ ಸಿ, ವಿಷ್ಣು ನಾಯರ್, ಪ್ರವೀಣ್ ಕೊಠಾರಿ, ಸಾದಿಕ್ ಮುಲ್ಲಾ, ರೇಷ್ಮಾ ಪ್ರದೀಪ್ ಶೆಟ್ಟಿ, ಆಯಿಷಾ ಮುಕಾಶಿ ಅವರುಗಳು ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿ, ನಮ್ಮ ಅಳಿಲ ಸೇವೆಯನ್ನು ಗುರುತಿಸಿ ಮಾಸ್ಕೇರಿ ನಾಯಕರು ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಿರುವುದು ನಮ್ಮ ಭಾಗ್ಯ ಎಂದರು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷೆ ಪರಮೇಶ್ವರಿ ಗೊಂಡ ಅವರು ಮಾತನಾಡಿ, ಜೋಯಿಡಾ ಭಾಗದ ಯಾವುದೋ ಮೂಲೆಯಲ್ಲಿ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿರುವ ನಮ್ಮನ್ನು ಹಿರಿಯರಾದ ಮಾಸ್ಕೇರಿ ನಾಯಕ ಅವರು ಗುರುತಿಸಿ ಪ್ರಶಸ್ತಿಯನ್ನು ನೀಡಿರುವುದು ನಿಜಕ್ಕೂ ಸ್ಮರಣೀಯವಾದ ಗಳಿಗೆಯಾಗಿದೆ ಎಂದರು. ವೇದಿಕೆಯಲ್ಲಿ ಪ್ರಮುಖರಾದ ರವಿ ಲಕ್ಷ್ಮೇಶ್ವರ, ಮನೋಹರ್ ಜನ್ನು, ಪರಶುರಾಮ್ ಚನ್ನವೀರ್ ಉಪಸ್ಥಿತರಿದ್ದರು. ವಿದ್ಯಾರ್ಥಿನಿ ಆದ್ಯ ಪ್ರಾರ್ಥಿಸಿದ ಕಾರ್ಯಕ್ರಮಕ್ಕೆ ಶಿಕ್ಷಕಿ ನಂದಿನಿ ನಾಯ್ಕ್ ಸ್ವಾಗತಿಸಿ ನಿರೂಪಿಸಿದರು.